ಏ ರಾಮನ ಗೌಡ, ಅಕ್ಕ ತಂಗಿ ಅಂತ ನನ್ನ ಪಿತ್ತನ ನೆತ್ತಿಗೇರಿಸಬೇಡ. ನಿನ್ನ ಪಾಲಿಗೆ ನಾನು ಅಣ್ಣನಾದರೂ ಸರಿ, ತಂದೆಯಾದರೂ ಸರಿ, ಒಟ್ಟಲ್ಲಿ ಈ ನಿನ್ನ ತುಂಡನೆಯ ದೇಹ ನನಗೆ ಬೇಕು.
ತಾಯಿ ಎಲ್ಲವ್ವ, ಕಷ್ಟದಲ್ಲಿರುವ ಈ ಹೆಣ್ಣನ್ನ ನೀನಾದ್ರೂ ಕಾಪಾಡಬಾರ್ದೇನು ತಾಯಿ? ರೇಣುಕಾಂಬೆ, ನನ್ನನ್ನ ಕಾಪಾಡು ತಾಯಿ, ಕಾಪಾಡು.
ಕಾಪಾಡು. ಕಲ್ಲಿನ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವ ನಿನ್ನ ದೇವರು ನಮ್ಮಿಬ್ಬರ ಸರಸ ಸಲ್ಲಾಪಕ್ಕೆ ಕಲ್ಲಾಗಲಾರ ಪದ್ಮ. ನಾನು ಆಸೆ ಪಟ್ಟ ಹೆಣ್ಣು ನೀನು, ನಿನ್ನನ್ನ ಅನುಭವಿಸದ ಬಿಡಲಾರ ಈ ರಾಮನ ಗೌಡ.
ಕಿರಾತಕ, ದೇವಸ್ಥಾನದಲ್ಲಿ ಒಂಟಿ ಹೆಣ್ಣಿನ ಮೇಲೆ ಕಾಮದ ಬಾಣ ಬಯಸಲ್ಲ ಮಗನೇ.
ಯಾರು ನೀನು ಕಮಂಗಿ?
ಈ ಊರಲ್ಲಿ ನಿನ್ನೊಬ್ಬ ದೊಡ್ಡವರ ಮನೆತನದ ಕುಡಿಯನ್ನು ತಿಳಿದು ಈ ಪವಿತ್ರವಾದ ದೇವಸ್ಥಾನಕ್ಕೆ ಪೂಜೆಗೆ ಬಂದವಳ ಶೀಲವನ್ನು ಕೆಡಿಸಲು ಬಂದ ಮುಟ್ಟಾಳನೆ.
ಅಲ, ಈ ಊರಿನ ಅಗರ್ಭ ಶ್ರೀಮಂತನ ಮನೆತನದ ಕುವರ ಅಂತ ತಿಳಿದು ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀನೋ ಪಚ್ಚ? ಬಾಯಿಗೆ ಬಂದ ಹಾಗೆ ಮಾತಾಡಿದೆ ಹೌದಾದ್ರೆ ನಿಂತ ಜಾಗದಲ್ಲೇ ಹುಚ್ಚೆ ಹುಚ್ಚೆ ಹೊಯ್ಕೋಬೇಕು, ಹಾಗೆ ಹೊಡಿತೀನಿ ಮಗನ.
ಏ, ನನಗೆ ಹೆಚ್ಚು ಹೇಳುವ ದೊಡ್ಡ ಮನೆ ಹುಡುಗನೇ, ನನ್ನನ್ನು ಮುಟ್ಟುವ ಎದೆಗಾರಿಕೆ ನಿನ್ನಿಂದ ಅಷ್ಟೇ ಅಲ್ಲ, ನಿನ್ನ ಸುತ್ತ ತಿರುಗುವ ಸಾಕಿನ ನಾಯಿಗಳಿಂದಲೂ ಸಾಧ್ಯವಿಲ್ಲ. ಏ ಗೌಡ, ಗಂಡಸಾಗಿ ಹುಟ್ಟಿದ ಮೇಲೆ ಮರ್ಯಾದೆ ದೊಡ್ಡದ, ಅದಕ್ಕಾಗಿ ಹೇಳ್ತೇನೆ, ನೀನು ನಿನ್ನ ಮನಸ್ಸಿಗೆ ಅರ್ಥ ಮಾಡಿಕೊಂಡು ಹೊರಟು ಹೋದರೆ ನಿನಗೆ ಒಳ್ಳೇದು.
ಹೊರಟು ಹೋಗು, ಹೊರಟು ಹೋಗಲು ಬಂದಿಲ್ಲ ಕಾಳಿಂಗ. ನೀನಾಗೆ ನೀನು ಅವಳನ್ನ ಇಲ್ಲಿಗೆ ಬಿಟ್ಟು ನಿನ್ನ ಪಾಡಿಗೆ ನೀನು ಹೋದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಏ ಗೌಡ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಇನ್ನು ಮುಂದೆ ಈ ಊರಿನಲ್ಲಿ ಅಮಾಯಕ ಹೆಣ್ಣುಗಳ ಮೇಲೆ ನಿನ್ನ ಕಾಮದ ವಾರೆ ನೋಟಾಡಿಸಿದ್ರೆ ಆವತ್ತೆ ನಿನ್ನ ರುಂಡ ಈ ಕಾಳಿಂಗನ ಕೊಡ್ಲಿಗೆ ಅವತ್ತೆ.
ಎಚ್ಚರ, ಎಚ್ಚರದಿಂದ ಮಾತನಾಡುವ ಹುಚ್ಚು ಕಾಳಿಂಗ, ಇವತ್ತು ನಿನ್ನ ದಿನ. ಪದ್ಮ, ನಾ ಕಣ್ಣಿಟ್ಟ ಹೆಣ್ಣು ನೀನು, ಇಂದಲ್ಲ ನಾಳೆ ಬಯಸದೆಯೇ ತೀರುವವನಲ್ಲ ಈ ಕಾಳಿಂಗ.
ಬರ್ತೇನೆ, ಮತ್ತೆ ಮತ್ತೆ ಬರ್ತೇನೆ.
ಪದ್ಮ, ನಿನಗೆ ಎಷ್ಟು ಸಲ ಹೇಳಲಿ, ಒಬ್ಬಳೆ ಮನೆ ಬಿಟ್ಟು ಹೊರಗಡೆ ಬರಬೇಡ ಬೇಡ ಬರಬೇಡೆಂದು. ಯಾಕೆಂದ್ರೆ ಇದು ಒಳ್ಳೆಯವರ ಕಾಲಲ್ಲ, ದುಷ್ಟರು ಕಾಮುಕರು ತಾಯಿ ಕಟುಕರು ತುಂಬಿಕೊಂಡಿರುವ ಕಲಿಯುಗ ಇದು.
ಮಾವ, ಇದೊಂದು ಸಾರಿ, ಇದೊಂದೇ ಸಾರಿ ದಯವಿಟ್ಟು ನನ್ನ ತಪ್ಪನ್ನ ಮನ್ನಿಸ್ಬಿಡಿ.
ನೋಡು ಪದ್ಮ, ಇಂದಿನ ಕಲಿಯುಗದಲ್ಲಿ ಒಂಟಿಯನ್ನು ರೋಡಿನಲ್ಲಿಯೋ ದೇವಸ್ಥಾನದಲ್ಲಿಯೋ ಹೊಲದಲ್ಲಿಯೋ ಕಂಡರೆ ಸಾಕು, ಹೆಣ್ಣೆಂಬುದು ಮರೆತು ಹೆಣ್ಣನ್ನೇ ಹಣ್ಣೆಂದು ಮಂಗನಂತೆ ಅರಿದು ತಿಂದು ಬಿಸಾಡುತ್ತಾರೆ ಗಂಡಸರೆಂಬ ಮಾಯದ ಪ್ರಾಣಿಗಳು.
ಮಾವ, ನೀವು ಹೇಳುದು ಸರಿ ಇದೆ. ನೀವು ಯಾರಿಗೋಸ್ಕರ ಹೇಳ್ತಿದ್ದೀರಿ? ನನ್ನ ಒಳ್ಳೇದಕ್ಕೆ ತಾನೇ ಬಾಬಾ. ಆದ್ರೆ ಹಿರಿ ಮಾವ ಅಕ್ಕನನ್ನ ಕರ್ಕೊಂಡು ಬರ್ತೀನಿ ಅಂತ ಊರಿಗೆ ಹೋದವರು ಇನ್ನೂ ಆದ್ರೂ ಬಂದಿಲ್ಲ.
ಪದ್ಮ, ದಿನವೂ ಅಣ್ಣ ಭೂಮಿಯಲ್ಲಿ ಕೆಲಸ ಮಾಡಿ ಬೇಸರವಾಗಿರ್ಬೇಕು. ಎರಡು ದಿವಸ ಅತ್ತಿಗೆ ಅಮ್ಮನ ಮನೆಯಲ್ಲಿ ಆಸರ ಬೇಸರ ಕಳೆದುಕೊಂಡು ಬರ್ತೀನಿ ಪದ್ಮ.
ಹ್ಮ್ ಹಾ ಕೇಳಿ ಮಾವ, ಅದ್ಯಾವ ಮಾತು?
ಪದ್ಮ, ನಾನು ಒಂದು ಮಾತು ಕೇಳಲೆ?
ಸಂಕೋಚವಿಲ್ಲದೆ ಕೇಳಿ.
ಏನಿಲ್ಲ ಪದ್ಮ, ಬಹು ದಿನಗಳಿಂದ ನನ್ನ ಮನಸ್ಸಲ್ಲಿ ಮನೆ ಮಾಡಿಕೊಂಡಿರುವ ಆಸೆಯನ್ನು ಈಡೇರಿಸಿದೆಂದು ನನಗೆ ವಚನ ಕೊಡಬೇಕು.
ಎಂಥ ಮಾತುಗಳನ್ನು ಹೇಳ್ತಿದ್ದೀರಿ ಮಾವ? ಎಲ್ಲೋ ಬೀದಿಯಲ್ಲಿ ಬಿದ್ದು ಸಾಯಬೇಕೆಂದುಕೊಂಡಿದ್ದ ಈ ಹೆಣ್ಣಿಗೆ ನಿಮ್ಮ ಅಣ್ಣನವರು ಮನೆಗೆ ಕರೆದುಕೊಂಡು ಬಂದು ಮೃಷ್ಟಾನ್ನ ಭೋಜನವನ್ನು ಕೊಟ್ಟು ಒಂದು ದಾರಿಯನ್ನು ತೋರಿಸಿದವರು ಅಂದ ಅಂದಾಗ ನಿಮ್ಮ ಮಾತನ್ನ ನಡೆಸ್ಕೊಳ್ಳಿಕ್ಕೆ ಸಾಧ್ಯವಿರುವೆ? ಆಯ್ತು, ಅದ್ ಯಾವ ಮಾತು ಹೇಳಿ ನಾನೇ ನಡೆಸ್ಕೊಡ್ತೀನಿ.
ನೀನು ನನ್ನ ಬಾಳ ದೇವತೆಯಾಗಿ ನನ್ನ ಜೀವನ ಯಾತ್ರೆಯನ್ನು ನನ್ನ ಸತಿಯಾಗಿ ಮುನ್ನಡೆಸಬೇಕು ಕಣೆ.
ಮಾವ, ಏನಂದ್ರೆ ನೀವು ನನ್ನಂಥ ಬಡವಳನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸ್ತೀರಾ? ಇದನ್ನು ನಂಬಲಿಕ್ಕೆ ನನ್ನಿಂದ ಸಾಧ್ಯವೇ ಆಗ್ತಿಲ್ಲ.
ಪದ್ಮ, ಇದು ಸುಳ್ಳಿನ ಮಾತಲ್ಲ, ಆ ಸೂರ್ಯಚಂದ್ರ ಸಾಕ್ಷಿಯಾಗಿಯೂ ಸತ್ಯ.
ಮಾವ, ನೀವು ಆಡೋ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೊಂದು ತರ ತಮಾಷೆ ಅನಿಸುತ್ತೆ. ಯಾಕೆಂದ್ರೆ ಎಲ್ಲೋ ಬೀದಿಯಲ್ಲಿ ಬಿದ್ದು ಉಳಿದು ಬಿಟ್ಟ ಅನ್ನವನ್ನ ತಿಂದು ಬದುಕ್ತಿರುವ ನಾನಲ್ಲಿ ಮಹಾರಾಜರ ಅರಮನೆಯಲ್ಲಿ ಕುಳಿತು ಮೃಷ್ಟಾನ್ನ ಭೋಜನ ಮಾಡುತ್ತಿರುವ ನೀವೆಲ್ಲಿ? ನಾವು ನೀವು ಒಂದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಮಾವ.
ಪದ್ಮ, ಅದೆಲ್ಲ ಮನಸ್ಸಿನಲ್ಲಿ ಕನಸಿನಲ್ಲಿ ವಿಚಾರ ಮಾಡುವವರ ಮಾತು. ಮನಸ್ಸು ವಾಕ್ಯ ಕಾಯಕ ಒಂದಾಗಿರುವಾಗ ಮತ್ತೇಕೆ ತಡ? ನಗು ನಗುತ್ತಾ ಬಂದು ನನ್ನ ತೋಳಿನ ಅಪ್ಪಗೆಯಲ್ಲಿ ಬಂದಿಯಾಗು.
ನೋಡಿ ಮಾವ, ನಮ್ದಿಬ್ಬರದು ಇನ್ನೂ ಮದುವೆ ಆಗಿಲ್ಲ. ಸ್ವಲ್ಪ ದಿನ ಕಾಯಿರಿ. ನಮ್ಮಿಬ್ಬರ ಮದುವೆಗೆ ಮೊದಲು ಮಾವನವರು ಒಪ್ಪಬೇಕು, ಆ ನಂತರ ಈ ಚಿನ್ನ ರನ್ನ ಬಂಗಾರ ಎಲ್ಲ ಆಗ್ಲಿ.
ಪದ್ಮ, ನನ್ನಣ್ಣನ ಮೇಲೆ ನನಗೆ ನಂಬಿಕೆ ಇದೆ. ನಿನ್ನನ್ನೇ ಮದುವೆ ಆಗಲು ಹೇಳುತ್ತಾನೆನ್ನುವ ಕಾತರ.
ಹಾ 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 ಈ ಕಾತ್ರವನ್ನ ಸ್ವಲ್ಪ ಕಾತಿರಿಸಿಕೊಳ್ಳಿ ಅಂತ ಹೇಳ್ತಿದೆ ಈ ನನ್ನ ಮನ.
ಪದ್ಮ, ನಿನಗಾಗಿ ಸಾವಿರ ವರ್ಷ ಕಾಯ್ತೇನೆ, ಆದ್ರೆ ಈ ನಿನ್ನ ಮುದ್ದಿನ ಮಾಮನನ್ನು ಒಮ್ಮೆ ಆದರೂ ಪ್ರೇಮ ಸಂಗೀತ ಲೋಕಕ್ಕೆ
ಕರೆದುಕೊಂಡು ಹೋಗ್ಬೋದಾಗ ಹೋಗ್ಬೋದಾಗಿತ್ತು ಮಾವ. ಆದ್ರೆ ನಾವು ನೀವು ತಪ್ಪಾಗಿ ನಡೆದುಕೊಂಡ್ರೆ ಈ ಸಮಾಜ ಏನಂತ ಮಾತನಾಡ್ತಾರೆ ಗೊತ್ತೇ?
ಹೇಳು ಪದ್ಮ.
ನಿನಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ.
ಪ್ರಾಣ ಕೊಡೋದೇನು ಬೇಡ ನೋಡಿ, ಆದ್ರೂ ನೀವು ಇಷ್ಟೆಲ್ಲ ಕೇಳ್ತಿದ್ದೀರಿ ಅಂದ್ಮೇಲೆ ನಂದೊಂದು ಮಾತಿದೆ, ನಡ್ಸ್ಕೊಡ್ತೀರಾ?
ಏನ್ ಹೇಳು ಪದ್ಮ, ನಿನಗಾಗಿ.
ನೋಡಿ ಮಾವ, ಮೊದಲು ನಮ್ಮಿಬ್ಬರ ಮದುವೆ ಆಗ್ಲಿ, ಆ ನಂತರ ನಮ್ಮಿಬ್ಬರ ಸೋಪಾನ ಕಾರ್ಯ ಮುಂದುವರ್ಲಿ. ಅಲ್ಲಿವರೆಗೂ ನಾವಿಬ್ರು ಇದೇ ರೀತಿ ನಗು ನಗುತ್ತಾ ಖುಷಿಯಾಗಿರೋಣ, ಏನಂತೀರಾ?
ಆಗಲಿ ಪದ್ಮ, ಇದೇ ಸಂತೋಷದ ವೇಳೆಯಲ್ಲಿ ಆಡಿ ಕುಣಿಯೋಣ.
ನೀವು ಕೇಳೋದು ಹೆಚ್ಚು, ನಾನು ಹಾಡೋದು ಹೆಚ್ಚು. ಆಯ್ತು.